ಅಲ್ಲಲೇ ಶಂಕರ, ಅಲ್ಲ ಎರಡು ಪ್ಲಾನ್ ಫೇಲ್ ಆದ್ವಲ್ಲ, ಏನ್ ಮಾಡಕ್ಕಾಗಲಿಲ್ಲ, ಆಕಿನ್ನ ಕೊಲ್ಲಕ್ಕಾಗಲಿಲ್ಲ. ಇನ್ನೊಂದ್ ಸ್ವಲ್ಪ ದಿವಸ ಆದ್ರೆ ನನ್ನ ಮಗ ಬಂದ್ಬಿಡ್ತಾನ, ಆಮೇಲೆ ಏನು ಮಾಡಕ್ಕಾಗಂಗಿಲ್ಲ. ಏನಾರು ಮಾಡೋದಿದ್ರೆ ಇವಾಗ ಮಾಡ್ಬೇಕು. ಏನಾರು ಉಪಾಯ ಒಂಚೂರು ನೋಡು ಮಾಡು. ಯಾವಾಗ ನೋಡು ಬರೇ ಆ ಕುಡಕ್ ಬಾರ್ನೆ ಬಿದ್ಕೊಳ್ಳೋದಾತ್ ನಿನ್ ನಣೆ ಬರ. ಯಮ್ಮ, ಈ ಸಲ ಅಪ್ಪನ ಪ್ಲಾನ್ಗಳು ಬೇಡ, ಅಥವಾ ಎಲ್ಲ ಹಳೆಯ ಮಾಡೆಲ್ ಪ್ಲಾನ್ಗಳು, ಅದಕ್ಕೆ ಅವೆಲ್ಲ ಬರೀ ಫೇಲ್ ಆಕವು. ನಮ್ದು ಕಾಲದ ಹೊಸ ಮಾಡೆಲ್ ಟೈಪ್, ಹೊಸ ಟೈಪ್ ಪ್ಲಾನ್ ಮಾಡಿ ತಡಿ. ಹಂಗೆ ಮಾಡಿದ್ರೆ ಗ್ಯಾರಂಟಿ ಪಕ್ಕಾ ಫಿನಿಶ್. ಏನವಾ ಅಂತದು ಏನು ಹೇಳು ಯಮ್ಮ. ಎಲ್ಲರೂ ಪಿಕ್ನಿಕ್ ಪ್ಲಾನ್ ಮಾಡೋಣ, ಯಾಕಂದ್ರೆ ಹುಡುಗರು ಒಂಥರ ಬೇಜಾರು ಮಾಡ್ಕೊಂಡ್ರ ಅಂತೇಳಿ ನಮಗೂ ಬೇಜಾರಾಗೈತೆ ಮನೆಗೆ ಇದ್ದದ್ದು ಅಂತೇಳಿ ಆಕಿನ ರಾಣಿನ ಕರ್ಕೊಂಡು ನಾವು ಪಿಕ್ನಿಕ್ ಹೋಗೋಣ. ಎಲ್ಲಿ ಹೋಗೋಣ ಅಂದ್ರೆ ಜೋಗಕ್ಕೆ ಹೋಗೋಣ. ಇವಾಗ ಜಗ್ಗಿ ಮಳಿ, ಆ ಸೈಡ್ ಮಲ್ನಾಡ್ದಾಗೆಲ್ಲ ಫುಲ್ಲು ಮಳಿ, ಎಲ್ಲ ನೀರು ಇದು ಎಲ್ಲ ತುಂಬಿ ಹರಿಯಾಕತ್ಬಿಟ್ಟು ಪ್ರವಾಹ ಬಂದಂಗೆ ಆಕತೈತಿ, ಅಷ್ಟು ಬರೀ ನೀರೈತಿ. ಸುಮ್ಮನೆ ನೋಡ್ತಾ ನೋಡ್ತಾ ಯಾವ್ದಾರ ಒಂದು ಡ್ಯಾಮ್ನಾಗ ಎತ್ತಿ ಹೋಗೋದು ಬಂದ್ಬಿಡೋಣ ಅಷ್ಟೇ. ಆ ಪ್ರವಾಹ ಕೊಚ್ಕೊಂಡು ಹೋದ್ರೆ ಮುಗಿದು ಹೋತು. ಮೊನ್ನೆ ನೋಡ್ದಿಲ್ಲ ಟಿವಿಯಾಗ, ಇದ್ರಾಗ ವಾಟ್ಸಪ್ನಾಗ ಟಿವಿಯಾಗ ಎಲ್ಲ ತೋರಿಸಿದಲ್ಲ ಮಹಾರಾಷ್ಟ್ರದಾಗ, ಸುಮ್ಮನೆ ಸೆಲ್ಫಿ ತಗೊಳಕ್ ಹೋಗ್ಯಾರ, ಪ್ರವಾಹ ಒಮ್ಮಿಂದ ಮಕ್ಳಿಗೆ ಬಂದ್ಬಿಟ್ಟೈತಿ, ನಡ ನೀರ್ನಾಗ ಅಷ್ಟು ಒಂದು ಫ್ಯಾಮಿಲಿ ಫುಲ್ಲು ಕೊಚ್ಕೊಂಡು ಹೋತು ನೋಡ್ದಿಲ್ಲ. ಹಂಗ ಕೊಚ್ಕೊಂಡು ಹೋದ್ರೆ ಮುಗಿದು ಹೋತು. ಆ ದೊಡ್ಡ ದೊಡ್ಡ ಬಂಡಿ ಕಲ್ಲು ಮುಳ್ಳು ಕಂಟಿ ಅದ್ರೊಳಗೆ ನೂರೆಂಟು ಇರ್ತಾವು. ಎಲ್ಲರೂ ಹೋಗಿ ನೀರು ದಬ್ಕೊಂಡು ಹೋಗಿ ಯಾವ್ದಾರ ಕಲ್ಲಿಗೆ ರಪ್ಪ ಅಂತ ಹೊಡೆದ್ರ ಇಲ್ಲ ಮುಳ್ಳಿನ ಕಂಟೆಗೆ ಸಿಕ್ಕೊಂಡ್ರೆ ಆಕಿ ಯಾವಾಗ ಬದುಕಿ ಬರ್ಬೇಕು? ಆ ಸತ್ತ ಹೊಕ್ಕಳ, ಮತ್ತೆ ಹೆಣ ಸೇತ್ ಸಿಗಂಗಿಲ್ಲ ಹುಡುಕಿದ್ರು ಆ ನೀರು ಹರಿಯ ಇದಕ್ಕೆ ಫೋರ್ಸಿಗೆ. ಅದಕ್ಕೆ ಇದ ಪ್ಲಾನ ಬೆಸ್ಟ್ ಅನ್ಸತ್ತೈತೆ ನೋಡು. ಅಯ್ಯೋ ನನ್ನ ಮೊಮ್ಮಗಳ ಏನು ಎಷ್ಟು ಶಾಣೆ ಐತೆ ಯವ್ವ ನನ್ನ ಮೊಮ್ಮಗಳು. ನಿಮ್ಮ ಅಪ್ಪನೂ ಅದಾನ, ಆ ಬೋಳ್ ತಲೆಯಾಗ ಒಂದು ನಾಲ್ಕು ಬುದ್ಧಿ ಸಹಿತ ಇಟ್ಟಿಲ್ಲ, ದೇವ್ರ ಹಂಗ ಕಳಿಸ್ಬಿಟ್ಟಾನ. ಯವ್ವ ಎಂಥ ಶಾಣೆ ಐತ್ನೆಲ್ಲ ನನ್ನ ಮಗಳು ಓದ್ಬಿಟ್ಟೈತೆ ನೋಡಿದ್ ನನ್ನ ಮೊಮ್ಮಗಳು. ಆಯ್ತು ತಡಿ, ಹಂಗಿದ್ರೆ ಯಾವಾಗ ನಾಳೆ ಬೇಡ, ನಾಳೆ ಅಂದ್ರೆ ಮತ್ತೆ ಮನೆ ಹಾಳಂತ ಇವತ್ತ ಪ್ಲಾನ್ ಮಾಡ್ಬಿಡೋಣ, ಇವತ್ತು ಹೋಗೇ ಬಿಡೋಣ ನಡಿ. ಹ್ಞೂ ಹ್ಞೂ ಹೌದು ಯವ್ವ, ನಡಿ ಹೋಗ ನಡಿ. ಹಂಗಿದ್ರೆ ಕಿರಾಣಿ ಹೇಳ್ತೀನಿ, ಬಡ ಬಡ ರೆಡಿಯಾಗಿ ಹೊಂಟ ಬಿಡ ನಡಿ. ಅಂದಂಗ ಯವ್ವ ಮತ್ತ ಆಕಿನಂತೂ ಎತ್ತಾಕ್ತೀವಿ, ಮತ್ತು ಆ ಹುಡುಗರ್ನು ಅದ ಅಲ್ಲೇ ಹಾಕ್ಬಿಡೋಣ ಅವನು. ಏನು ಹುಡುಗರ್ನ? ಬ್ಯಾಡ ಬಿಡ್ಲೆ ಪಾಪ, ಅವು ಏನು ಮಾಡ್ಯಾವು? ಬ್ಯಾಡ ಬಿಡು, ಹುಡುಗರು ಇರುತ್ತೆ ಇರುವಲ್ ಹೋಗ್ಬಿಡು, ಅವು ಏನು ಮಾಡ್ತಾವ ನಮ್ಗೆ? ಯವ್ವ ನೀನು ಹಂಗೆ ಅನ್ನಕ್ಕೆ ಹೋಗ್ಬೇಡ. ಆಕಿ ರಾಣಿ ಸತ್ರನು ಹುಡುಗರಿದ್ರ ನನ್ನ ಮತ್ತೆ ನಮ್ಮ ತಮ್ಮ ನನಗೆ ಮದುವೆ ಬೇಡ ಏನೋ ಬೇಡ, ನನ್ನ ಮಕ್ಳ ಮಕ್ಕ ನೋಡ್ಕೊಂಡು ಜೀವನ ಮಾಡ್ತೀನಿ ಅಂತಂದು ಮಕ್ಕಳ ಸಲ ಬದುಕ್ತೀನಿ ಅಂತಂದು ಮತ್ತೆ ಈ ನಿರ್ಧಾರ ಮಾಡ್ತಾನ. ಮಕ್ಕಳು ಇಲ್ಲ ಹೆಂಡತಿನೂ ಇಲ್ಲ ಅಂತನಂದ್ರೆ ಅವಾಗ ಮತ್ತೆ ಅನಿವಾರ್ಯವಾಗಿ ನಾವು ಅಷ್ಟು ಫೋರ್ಸ್ ಮಾಡಿದ್ರೆ ಮದುವೆ ಮಾಡ್ಕೊಂತಾನ. ಅದಕ್ಕೆ ಬೇ ಬ್ಯಾಡ ಬೇ ಹುಡ್ರ, ನಾ ಹೇಳೋದು ಕೇಳು, ಬರೀ ಮಕ್ಳ ಕಡೆನ ಲಕ್ಷ್ಯ ಆಗ್ಬಿಡುತ್ತೆ ಆಮೇಲೆ ತಂದು. ಹೌದೌದು, ನೀ ಹೇಳೋದೇನೋ ಕರೆ ಹೋಯ್ತು ಬಿಡು. ಆದ್ರೆ ಯಾಕ ಏನ ಅವು ನನ್ನ ಮೊಮ್ಮಕ್ಕಳಲ್ಲ, ಕೊಲ್ಲಾಕ ಮನ್ಸು ಬರ್ವಲ್ತು. ಯಾಕ ಏನು ನೋಡವ ಯವ್ವ, ಏನ ಒಟ್ಟ ಅವತ್ರನ್ ಕೊಲ್ಲಾಕ ಮನ್ಸ ಬರ್ವಲ್ತು.
ಅತ್ತೀರ ಹಂಗಿದ್ರ ನಾನು ಒಂದು ಮೊನ್ನೆ ಅವತ್ತಿದ್ದಕ್ಕೆ ಹೋಗಿದ್ನಲ್ರಿ, ಯಾವ ಊರ ಹೆಸರು ನಮ್ಮ ಆಗೈತೆ ಬರ್ಬೋದು. ಹ್ಞೂ, ಆ ಕಡೆ ತಮಿಳ್ನಾಡು ಕಡೆ ಹೋಗಿದ್ನಲ್ಲ, ಅಲ್ಲಿ ದಾರ್ಯಾಗ ಒಂದು ಇದನ್ನ ಬೋರ್ಡ್ ನೋಡಿದೆ, ಮಕ್ಕಳದು ಅನಾಥಾಶ್ರಮ ಇತ್ತು, ಮಕ್ಕಳು ಜಗ್ಗಿದ್ವು ಅಲ್ಲಿ. ಅಲ್ಲಿ ಹೋಗಿ ಇವ್ರನ್ನ ಬಿಟ್ಟು ಬಿಟ್ರೆ ಆತ ಅನಾಥ ಹುಡ್ರಿ ದಾರ್ಯಾಗ ಇದ್ದು ಮತ್ತೆ ಅಲ್ಲಿ ಇಲ್ಲಿ ಎಲ್ಲರ ಗಾಡಿ ಪಡಿ ಬಂದು ಕುತ್ಕೊಂಡು ಹೋಗಿದಾವ ಅಂತ ನಿಮ್ಮ ಆಶ್ರಮ ತಂದ್ಬಿಟ್ಟಿನ್ರಿ ಅಂತ ಹೇಳಿ ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಟ್ರೆ ಆತು. ಆಮೇಲೆ 2 ದಿವಸ ಆತಾವ, 3 ದಿವಸಕ್ಕೆ ತಾವ ಸುಮ್ಮನಾಕವು. ಆಮೇಲೆ ಏನು ಗೊತ್ತಾಗತ್ತೆ ಯಾರು ಇಲ್ಲದವು ಮಕ್ಕಳು ಅಂತ ಹೆಂಗೆ ಗೊತ್ತಾಗತ್ತೆ? ಅಲ್ಲೇ ಅನಾಥಾಶ್ರಮಗಳೇ ಬೆಳಿತಾವು, ನಿನಗೆ ಮೊಮ್ಮಕ್ಕಳು ಸತ್ತಿಲ್ಲ ಅನ್ನೋದು ನಿಶ್ಚಿಂತಿರುತ್ತೆ, ಅವು ಅಲ್ಲೆಲ್ಲ ಒಂದ್ ಕಡೆ ಬದುಕೊಂತಾವು. ಹೌದಿಲ್ಲ ಅತ್ತೀರ ಹೆಂಗ್ರಿ?
ಅಯ್ಯೋ ಹೌದು ಬೇಯವ್ವ, ಹಂಗೆ ಮಾಡಿದ್ರೆ ಬರುತ್ತೆ ತಗೋ. ಹ್ಞೂ, ಬಿಟ್ಟು ಬಂದ್ರೆ ಅವ್ರ ಪಾಡಿಗೆ ಎಲ್ಲ ಬದುಕೊಂತ ಬಿಡು. ಹ್ಞೂ, ಸುಮ್ಮನೆ ಅವನೇನು ಕೊಲ್ಲೋದು ಬೇಡ ಅಂತೀಯಲ್ಲ, ಬ್ಯಾ ಬಿಡು.
ಹ್ಞೂ, ಅಷ್ಟು ಮಾಡ್ತೀರಿ ಅದೇ ಅಂದ್ರೆ ಹಂಗಿದ್ರ ಆಕಿನ ಅಲ್ಲಿ ಅದ್ರಾಗ ನೀರ್ನಾಗ ಎತ್ತಿ ಹಾಕಿದ್ಮೇಲೆ ನೀವು ಬಡ ಬಡ ಕಾರ್ ತೊಗೊಂಡು ಹೋಗ್ಬಿಡ್ರಿ. ಹಂಗೆ ಹಿಂದೆ ಮನೆಗೆ ಕರ್ಕೊಂಬರಕ್ಕೆ ಹೋಗ್ಬಿಡ್ರಿ. ಹಂಗೆ ಹಿಂಗೆ ಹಿಂದಿಂದ ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ರಿ. ಮನೆ ಬರತ್ಲಿ ಇಲ್ಲ ಆಳು ಕಾಳು ಅವ್ರು ಇವ್ರಿಗೆಲ್ಲರಿಗೂ ಹತ್ಕೊಂತ ಬಂದ್ಬಿಡೋಣ. ಇಲ್ಲ ಮಕ್ಕಳು ತಾಯಿ ಓಸು ನೀರ್ನಾಗ ಕಾಲು ಜಾರ್ ಬಿದ್ದು ಸತ್ತೋಗ್ಬಿಟ್ರು ಅಂತ ಹೇಳಕ್ಕಿರ್ತ. ಮತ್ತೆ ನಾವು ಹುಡ್ರನ್ನ ಕರ್ಕೊಂಬಂದು ಮತ್ತೆ ಅವ್ರನ್ನ ಅಲ್ಲಿ ಕರ್ದು ಯಾರು ನೋಡಿದವರು ಏ ಇಲ್ಲ ಹುಡ್ರು ಬಂದಿದ್ವು ಅಂತ ಆಮೇಲೆ ಹೇಳ್ಬಿಟ್ರೆ ಬೇಡ ಬೇಡ. ಹಾಂ, ಈಕಿನಲ್ಲಿ ಹಾಕಿ ಹಂಗೆ ಹಂಗಿನ ಹಂಗೆ ಹೋಗಿ ಅಲ್ಲಿ ಅವ್ರನ್ನ ಹುಡ್ರನ್ನ ಬಿಟ್ಟು ಆಮೇಲೆ ಮನೆ ಬರೋಣಂತೆ.
ಹ್ಞೂ ಹ್ಞೂ ಆಯ್ತು ತಗೋರಿ ಅತ್ತೀರ, ಹಂಗ ಮಾಡೋಣ.
ಅಮ್ಮ ಅಮ್ಮ ತಂಡಿ ತಂಡಿ ಅಮ್ಮ ಅಮ್ಮ.
ಅಮ್ಮ, ಸೂಪರ್ ಸೂಪರ್.
ತಂಡಿ ಐತಾ ಮಗಳ? ಸ್ವಲ್ಪ ಹೊತ್ತು ಆಮೇಲೆ ಹೋಗ್ಬಿಡತ್ತ. ಆಟ ಆಡ್ರಿ, ಮಸ್ತ್ ಎಂಜಾಯ್ ಮಾಡ್ರಿ. ನೋಡು ಎಷ್ಟು ಚಂದ ಐತಲ್ಲ ಪ್ಲೇಸ್. ನೋಡು ಗುಡ್ಡ ಐತೆ, ನೋಡು ಎಷ್ಟು ಸ್ನೋ ಬಿದ್ದಂಗ ಇಬ್ಬನಿ ನೋಡು ಎಷ್ಟು ಚಂದ ಕಾಣತೈತೆ ನೋಡು. ಅಲ್ಲಿ ನೋಡ್ರಿ ಕೆಳಗ ನೋಡ್ರಿ ಮಕ್ಕಳ ಗುಡ್ಡ ಕೆಳಗ ಅಲ್ಲಿ ನೋಡು ನೀರು ಜಲಪಾತ. ಅಲ್ಲಿ ನೋಡು ಎಷ್ಟು ನೀರು ಬೀಳತೈತೆ ನೋಡಮ್ಮ ಗುಂಡಮ್ಮ. ನೋಡಮ್ಮ ನೋಡು ಅಲ್ಲಿ ನೋಡು ನೋಡು ಹೆಂಗದ ಬಾಸ್ ನೀರು ಬೀಳುತ್ತೆ. ಅಲ್ಲಿ ನೋಡು ನೀರಿನ ಹೊಗೆ ಎಷ್ಟು ಚಂದ ಮೇಲೆ ಬರತೈತಿ. ಅಲ್ಲಿ ನೋಡು ಹೊಗೆ ಹೊಗೆ ಹೆಂಗ ಮೋಡ ನೋಡಿ ಎಷ್ಟು ಚಂದ ಕಾಣ್ತದ ಬಂಗಾರ.
ಏ ಅಮ್ಮ ಅಮ್ಮ, ಆ ಪಪ್ಪನ ಕರ್ಕೊಂಬರೋಣ ಇಲ್ಲಿ.
ಹ್ಞೂನಪ್ಪ, ಈಗ ಇಷ್ಟು ಖುಷಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡತ್ತೀವಿ. ಅದೇ ನಿಮ್ಮ ಪಪ್ಪ ಒಬ್ಬತ್ತ ಇಲ್ಲ. ನೆಕ್ಸ್ಟ್ ಟೈಮು ನಿಮ್ಮ ಪಪ್ಪನ ಕರ್ಕೊಂಡ ಬರೋಣ ಎಲ್ಲರೂ. ರಾಣಿ ಹೆಂಗೈತವ? ಮನ್ಸಿಗೆ ಒಂದ್ ಸ್ವಲ್ಪ ಬೇಸರ ಎಲ್ಲ ಹೋತ. ನನಗೆ ಅನ್ಸಿತ್ತು ನನ್ನ ಸೊಸಿಗೆ ಪಾಪ ಹಗ್ಲಿ ರಾತ್ರಿ ಅನ್ಲಾರ್ದಂಗ ಆಫೀಸು ಮನಿ ಅಂತ ಮಾಡಿ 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 ಸಾಕಾಗಿರುತ್ತೆ ಪಾಪ. ಅದ್ರ ನನ್ನ ಮಗಳು ಒಂಚೂರು ಈಗ ಮನಿದು ಜವಾಬ್ದಾರಿ ಮಾಡೋದು ಬಿಟ್ಬಿಟ್ಲು ಆರಾಮಿಲ್ಲ ಸಲುವಾಗಿ. ಪಾಪ ಮಕ್ಕ ಈಟಾಗೈತಿ, ಹೋಟೆಲ್ಲರ್ ಹೊರಗೆ ಹೋದ್ರ ಸ್ವಲ್ಪ ಖುಷಿ ಆಗತ್ತೆ ಅಂತ ಹೇಳಿ ಅದಕ್ಕೆ ನೋಡೋ ಕರ್ಕೊಂಬಂದಿವಿ. ಎಲ್ಲರೂ ಬಂದು ಎಲ್ಲರೂ ಎಷ್ಟು ಖುಷಿ ಇದ್ರ ಅಲ್ಲೋಡು ನಿಮ್ಮ ಕಾಕ ನೋಡಲ್ಲಿ ಹೆಂಗೆ ಬಾಯ್ ತಕೊಂಡ್ ನೋಡ್ಕೊಂತ ಕುಂತಾನ. ಯವ್ವ ಏನು ಖುಷಿ ಏನೋ ನಿಮ್ಮ ಕಾಕ ಅಂತ. ನನ್ನ ಮಗ ಒಬ್ಬತ್ತಿಲ್ಲ ನೋಡವ, ಅದನ್ನೂ ಬಿದ್ದಿದ್ರೆ ಭಾಳ ಖುಷಿ ಪಡ್ತಿದ್ ನೋಡು.
ಅಯ್ಯ ರಾಣಿಗೇನವ, ಅಯ್ಯೋ, ರಾಣಿ ಇದ್ದಂಗೆ ಯಾವಾಗಲೂ ಏನ ನನಗೊಂಚೂರು ಆರಾಮಿರ್ಲಿಲ್ಲಲ್ಲವ ಪಾಪ, ನಿನ್ನ ಭಾಳ ತ್ರಾಸ ಆತನ. ಅದು ಏನು ಮಾಡ್ಬೇಕು ನಾವು ಏನೋ ಒಂಚೂರು ಹಂಗೆ ಮತ್ತೆ ಮನುಷ್ಯರ ಅಂದಮೇಲೆ ಮತ್ತೆ ಆಗ ಎಂತೆಂಥ ದೊಡ್ಡ ದೊಡ್ಡ ಮಿಷನ್ಗಳ ಕೆಟ್ಟ ಕೆಳ ಹಿಡ್ದೋಕವು. ಮತ್ತು ಮನುಷ್ಯರು ನಮ್ಗೆ ಆರಾಮಿಲ್ಲಂಗೆ ಅಲ್ಲಾರ್ದ ಏನು ದೊಡ್ಡಾಗದಲ್ಲ ಬಿಡವ. ಈಗ ಆರಾಮ ಅಂತ ತಗೋ, ನೀನು ಇನ್ನೇನು ಚಿಂತೆ ಮಾಡಬೇಡ. ಮತ್ತೆ ಮೊದ್ಲಿನಂಗೆ ನಡೀತೈತಿ. ಆರಾಮ ಆಫೀಸ್ಗೆ ಹೋಗ್ಬಾ, ನಾ ಎಲ್ಲ ಮನೆ ನೋಡ್ಕೊಂಡಿರ್ತೀನಿ, ಹುಡುಗರನ್ನು ನೋಡ್ಕೊಂಡಿರ್ತೀನಿ.
ಚಿಕ್ಕಮ್ಮರ ನೀವು ಪೂರ್ತಿ ಆರಾಮಾಗ್ಬೇಕ್ರಿ. ಹಿಂಗೆ 2 ದಿವಸ ಆರಾಮಾಗಿ 2 ದಿವಸ ಮತ್ತೆ ಮಾಡೋದು, ಮತ್ತೆ ಅದು ಒಳಗಿನ ಸುಸ್ತು ಅದೆಲ್ಲ ಇರುತ್ತೆ. ಮತ್ತೆ ಮತ್ತೆ 4 ದಿವಸಕ್ಕೆ ಮತ್ತೆ ಅದು ಮತ್ತೆ ಆರಾಮಿಲ್ದಂಗೆ ಆಗುತ್ತೆ. ಅದಕ್ಕೆ ನಾನು ಅಲ್ಲಿ ಹೇಳ್ಬಿಟ್ಟಿನಿ ಆಫೀಸ್ನಾಗ ವಿಶ್ವಗ, ಇವ್ರು ಬರೋವರೆಗೂ ನೀವು ಆಫೀಸ್ ಮೇಂಟೈನ್ ಮಾಡ್ಕೊಂಡು ಹೋಗ್ರಿ, ನಮ್ಮ ಮನ್ಯಾಗ ಕಕ್ಕಿಯವ್ರಿಗೆ ಆರಾಮಿಲ್ಲ, ಅವ್ರು ಆರಾಮಾಗೋವರೆಗೂ ಬರಲ್ಲ ಅಂತಂದು ಹೇಳ್ಬಿಟ್ಟಿನಿ ನಾನು. ನೀವೇನು ಚಿಂತೆ ಮಾಡ್ಬೇಡ್ರಿ, ನಾನೆಲ್ಲ ಮನೆ ಮಕ್ಕಳು ಎಲ್ಲ ನೋಡ್ತೀನಿ, ನೀವು ಆರಾಮಿರಿ. ಬರೀ ಇವಾಗ ಯಾಕೆ ಅದೆಲ್ಲ ಮಾತು ನೋಡಿ ಬರ್ರಿ, ಎಲ್ಲ ಎಷ್ಟು ಚಂದ ಐತಲ್ಲ. ಬರೀ ಕಕ್ಕಿರ ಇಲ್ಲಿ ನೋಡ್ರಿ ಗುಡ್ಡ ಎಷ್ಟು ಚಂದ ಕಾಣತೈತೆ ನೋಡಿ ಬರ್ರಿ ಇಲ್ಲಿ.
ಹೌದು ನೋಡಯ್ಯವ, ಬುಡುಕಿಂದ ಏನೇನು ಕಾಣಲ್ತು ನೋಡು, ಹೊಗಿ ಆ ನಮ್ನಿ ಐತೆ. ಯವ್ವ, ಈ ಪಾತಾಳ ಐತೋ ಏನಿದ್ರದ್ದು ಏನೇನು ಕಾಣಲ್ತು. ಬಿದ್ರಂತ ಮುಗಿದು ಹೋಗ್ತಿದ್ರಾಗ ಒಂದು ಎಲ್ಲೂ ಎಲ್ಲೂ ಚೂರು ಸೇತ್ ಸಿಗಲ್ಲ ನೋಡು. ಅಲ್ಲಿ ಬಿದ್ದಾರ ಬದುಕ್ಯಾರ ಅದಾರ ಅಂತ ಸೇತ್ ಕಾಣಲ್ಲ. ಆಮೇಲೆ ಬಿದ್ರು ಅಲ್ಲಿ ಎಲ್ಲಿ ಹೋಗ್ಬಿಟ್ಟು ಅನ್ನೋದು ಕಾಣಲ್ಲ. ಆ ನಮ್ನಿ ಹೋಗಿ ಹಿಡ್ದೈತೆ ನೋಡಿ ಇಲ್ಲಿ ಮಂಜು.
ಹೌದು ನೋಡ ಯವ್ವ, ಯವ್ವ ಯವ್ವ, ಒಂದ್ ನಮ್ನಿ ಹೆಂಗ ಅನ್ಸತ್ತೈತ್ ಗೊತ್ತನ? ಮಾಡನಾಗನ ನಾವು ನಿಂತೀವನ ಅನ್ಸತ್ತೈತ್ ನೋಡು. ಏನು ಮಾಡ ತುಂಬೈತೆ ಯವ್ವ ಇಲ್ಲಿ ನೋಡು, ಮಾಡ ನಮ್ಮ ಬಾಜೂಕ ತಿಳ್ಕೊಂಡು ಹೊಂಟಾವ ನೋಡು.
ಅಮ್ಮ, I am full happy. ನಂಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತಾ ಇಲ್ಲಿ ಬಂದದ್ದಕ್ಕೆ. ಆಹಾ, ಎಷ್ಟು ತಣ್ಣ ಗಾಳಿ, ಈ ಮಂಜು, ತುಂತುರು ತುಂತುರು ನೀರು ಬಿದ್ದಂಗೆ ಬೀಳತ್ತಾವ ತಲೆ ಮೇಲೆ ಮೈ ಮೇಲೆಲ್ಲ. ಎಷ್ಟು ಖುಷಿ ಆಗ್ತದೆ ಗೊತ್ತೇನೆ? ಹ್ಞೂ ಹ್ಞೂ ಖುಷಿ ಆಗತ್ತೆ ಅಂತಂದು ಜಿಗದಾಡಿ ಅದೇನೋ ಶೆಲ್ಪಿ ಪಲ್ಪಿ ಅಂತಂದು ಹೋಗಿ ಎಲ್ಲರೂ ಬಿದ್ದಿಗಿದ್ದಿ ನೋಡ್ದಿಲ್ಲ. ಮನ್ ಮಹಾರಾಷ್ಟ್ರದಾಗ ಸೆಲ್ಫಿ ತಕೊಳಕೋ ನೀರು ಕೊಚ್ಕೊಂಡು ಹೋದ್ರು ಹೊಸ ಮಂದಿ. ಸ್ವಲ್ಪ ಅರಿವು ಇಟ್ಕೋ, ಯಾ ಸೆಲ್ಫಿ ಗಿಲ್ಪಿ ಏನು ಬೇಡ, ಸುಮ್ಮನೆ ನೆಟ್ಟ ಜಾಗ ಇದ್ದಲ್ಲಿ ನಿಂತ್ಕೊಂಡು ನೋಡು.
ಏ ಮಂಜು, ನೀನು ಅಷ್ಟಪ್ಪ, ಮತ್ತ ಆತ ಹಿಂದಕ್ಕೆ ಎತ್ತಗರ್ ಹೋಗಿದ್ದಿ. ಅದ್ರಾಗ ಈ ಇಬ್ಬನಿಗೆ ಮುಂದೆ ಏನೈತೆ ಅನ್ಸೈತ್ ಕಾಣುವಲ್ತು ನೋಡು. ಆ ನಮ್ನಿ ಇಬ್ಬನಿ ಮಂಜೈತಿ, ಹೋಗ್ಬೇಡ.
ಹ್ಞೂ ನಾಳೆ ವಾ, ನಾ ಯಾಕೆ ಹೋಗಲ್ಲ, ನಾ ಸಣ್ಣ ಹುಡುಗನ.
ರೀ, ಅಲ್ಲೇನು ಬಾಯ್ ತಕೊಂಡು ನಿಂತೀರಿ? ಎಲ್ಲರೂ ಇಲ್ಲಿ ನಿಂತೀವಿ, ನೀವ್ ಯಾಕೆ ಅಲ್ಲಿ ಹೋಗಿ ನಿಂತೀರಿ? ಬರ್ರಿ ತಗ.
ಏ ಇಲ್ಲಲೇ, ಅಲ್ಲಿ ನೋಡಲಿ ಅವ್ವ, ಮಾಡ ಹಿಂಗ ಇರ್ತಾವ ಅಂತ ನಮ್ಗೆ ಗೊತ್ತಾಗಲ್ಲ ನೋಡು. ಕೆಳಗ ಅವು ಒಂದ್ ನಮ್ನಿ ಗಡ್ಡಿ ಗಡ್ಡಿ ದೊಡ್ಡ ದೊಡ್ಡ ಮಂಜಿನ ಗಡ್ಡಿ ಕಾಣಂಗ್ ಕಾಣ್ತಾವು. ಈಗ ನೋಡ್ರಿ, ಇಲ್ಲಿ ನೋಡಿದ್ರ ಸುಮ್ಮನೆ ಇಬ್ಬನಿದ ಈ ಇಬ್ಬನಿ ನಾವು ದಿನ ನೋಡ್ತೀವಿ, ಇಬ್ಬನಿ ಬೀಳ್ತೈತಲ್ಲ, ಅದ ಇಬ್ಬನಿದ ಒಂದ್ ನಮ್ನಿ ಗುಂಪು ಗುಂಪಾಗಿ ಗುಂಪು ಗುಂಪಾಗಿ ಹೊಂಟೈತ್ ನೋಡು. ನಮಗ್ ಕೆಳಗಿಂದ ಹೆಂಗ್ ಕಾಣ್ತೈತದ ಒಂದ್ ನಮ್ನಿ, ಯಪ್ಪ ಯಪ್ಪ, ದೊಡ್ಡದೇನೋ ಐಸ್ ಗಡ್ಡಿನ ಹಂಗ ಹೊಂಟೈತನ ಅನ್ನಂಗೈತ್ ನೋಡು. ಇಲ್ಲಿ ನೋಡಿದ್ರ ಹೊಗಿ ಟೈಪ್ ತಿಳ್ಕೊಂಡು ಹೊಂಟೈತಿ, ಅದನ್ನ ನೋಡಾತಿದ್ದೆ.
ಸಾಕು ಸಾಕು, ಮುಂದೆ ಅಲ್ಲಿ ಬರ್ರಿ, ಜೋಗ ಜಲಪಾತದಂತಲ್ಲೇ ಹೋಗೋಣ. ನೀರೇನ ಜಗ್ಗಿ ಬಂದವಂತ ಜಲಪಾತದಾಗ, ನೋಡ್ ತಕ್ಕಂಗೈತಂತ. ಆ ನೀರ್ ಬಿದ್ದ ದಿವಸಕ್ಕೆ ಕಾಣವಲ್ತಂತ ನೋಡ್ರಿ. ಆ ನಮ್ನಿ ಮಂಜು ಬೀಳ್ತೈತಿ, ಇದಾಗತ್ ಬಿಡತ್ತ ನೀರ್ ಬಿದ್ದಿಂದ ರಭಸಕ್ಕ. ಬರ್ರಿ, ಅಲ್ಲಿ ಭಾಳ ಚಂದ ಐತಂತ, ಹೋಗಂ ಬರ್ರಿ.
ಹ್ಞೂ ನಡಿ ನಡಿ. ಏ ಅಲ್ಲಲ್ಲೇ ನೀರು ಜಗ್ಗಿ ಬಿಟ್ಟಾರ ಹಂಗ ಹಿಂಗ ಅಂದಿಲ್ಲ, ಅಲ್ಲಿ ಸಣ್ಣ ಕರಿಯಾಕತ್ತಾವ ಅಲ್ಲೋಡು. ಅಲ್ಲ, ಏನೋ ಏನು ಅನಿಸೋದ್ ಬಿಡು ಜೋಗ. ಅದು ಯಾವ್ದು ರಾಜ ರಾಣಿ ರೋಲರ್ ರಾಕೆಟ್ ಏನೇನೋ ಅಂತಾರಪ್ಪ. ಇದ್ರಾಗ ಯಾವ್ದು ರಾಜನೋ ಯಾವ್ದು ರಾಣಿನೋ ಯಾವ್ದು ತಿಳಿಯವಲ್ತು ನೋಡು.
ಹೌದ್ರಿ, ನನಗೆ ಅಂದಿದ್ರಪ್ಪ. ಆದ್ರೆ ಇಲ್ಲಿ ನೋಡ್ರೆ ಸ್ವಲ್ಪ ಐತಿ ರೀ. ಬಹುಶಃ ಜಗ್ಗಿ ಫೋರ್ಸ್ ನೀರು ಇದಕ್ಕೆ ಮಂದಿಗೆ ಹೊಗಿಗೆ ಚಂದ ಕಾಣವಲ್ತಲ್ಲ, ಅವೇನ ಗೇಟ್ ಬಂದ್ ಮಾಡಿರ್ತಾರಂತಲ್ಲ, ಹಂಗೇನಾರು ಮಾಡಿಗಿಡರನ್ರಿ ಮತ್ತೆ.
ಹೌದು ಹೌದು, ಯಾಕ ಹಂಗ ಮಾಡಿರ್ಬೋದು ಬಹುಶಃ. ಹ್ಞೂ, ಮತ್ತೆ ಆನಡ ನೀರು ಒಮ್ಮಿದ ಪ್ರವಾಸ ಬಂದ್ರ ಇಲ್ಲ ಅಂದ್ರ ಅಯ್ಯೋ, ಬಹುಶಃ ಈ ಕಡೆ ಹಿಂಗ ಹರ ಬರ್ತಿದ್ದಂಗಿಲ್ಲ, ಇನ್ನ ಇದು ತುಂಬಿದಂಗಿಲ್ಲ ಅಲ್ಲಿ ಮ್ಯಾಲೆ ಇರ್ಬೇಕು ಇರ್ಬೇಕು ಏನೋ ಒಟ್ಟು. ಆದ್ರೆ ನೋಡಕ್ ಚಂದ ಅನ್ಸತೈತ್ ಬಿಡು, ಭಾಳ ಚಂದ ಐತಿ.
ಯಪ್ಪ ಮಂಜು, ಮತ್ತೆ ಇನ್ನೊಂಚೂರು ಕೆಳಗತ್ತ ಹೋಗಿ ಬಿದ್ದಿದ್ಯಪ್ಪ, ಒಂಚೂರು ಮ್ಯಾಕ್ ಬಾಯಿಲೆ.
ಯವ್ವ, ನನ್ನೇನು ಸಣ್ಣ ಹುಡುಗನ್ ಮಾಡಿ ಏನ? ಏ ನಾನು ಮಾವ ಇಲ್ಲಿ ನಿಂತಿದ್ದು ಅಲ್ಲನು? ಏ ನಮ್ಗೇನು ಇಲ್ಲಿ ಕಾಣಲ್ಲನ? ಇದ್ರು ಇಲ್ಲೇ ಗಿಡ ಗಂಟೆ ಇಷ್ಟಕೊಂಡದ ಪೂರ ಏನು ಪಾತಾಳಕ್ಕೆ ಹೋಗಲ್ಲ, ಸುಮ್ಮನಿರು.
ನೋಡು ನೋಡು, ನಾನು ಮಾತಾಡಿದ್ರೆ ಹೆಂಗ್ ಮಾತಾಡ್ತಾನೆ.
ತೀರ ಈ ಇದ್ರಕ್ಕ ಜಲಪಾತಕ್ಕೆ ಬರೋ ನೀರು ಅಲ್ಲಿ ಮುಂದೆ ಡ್ಯಾಮ್ ಅಂತ ಮಾಡ್ಯಾರಿ, ಅಲ್ಲಿ ಕಟ್ಟಿ ಹಾಕಿರ್ತಾರೆ ನೀರು. ಅಲ್ಲಿ ಎಲ್ಲ ಈ ಗುಡ್ಡು ಗಾರ್ಡನ್, ಆಮೇಲೆ ಆ ಕಡೆ ಧರ್ಮಸ್ಥಳ ಸುಬ್ರಹ್ಮಣ್ಯ, ಆಮೇಲೆ ಅವೆಲ್ಲ ನದಿಗಳು ಎಲ್ಲ ಹರಿದು ಬರೋದು ಭಾರಿ ಐತ್ರಿ ಅಲ್ಲಿ ನೋಡ್ತಕ್ಕಂಗೈತಿ. ಬರ್ರಿ ಅಲ್ಲಿ ಹೋಗಿ ನೋಡಮ್ ಬರ್ರಿ.
ಹೌದಾ? ನಡಿ ನಡಿ ಹೋಗ ನಡಿ. ವಾವ್ ಮಕ್ಕಳ ನೋಡ್ರಿ, ನೀರ್ ಎಷ್ಟು ಚಂದ ಹರಿಯಾಕತ್ತಾವು ನೋಡ್ರಿ, ಎಷ್ಟು ಹಂಗ ದಬಾಸಿ ನೀರ್ ಹರಿಯಾಕತ್ತಾವ ನೋಡು. ಅಪ್ಪಿ ಕಾಲ್ ಪಾಲ್ ಇಡಬೇಡ್ರಪ್ಪ, ಹಿಂದಕ್ಕೆ ಬರ್ರಿ. ಕಾಲ್ ಹೋದ್ರಾಗ ಮಳಿಗೆ ಪಾಚ್ ಬಿದ್ದಂಗ ಆಗೈತಿ, ಜರಗಿರ್ದಿರಿ, ಹಿಂದಕ್ಕೆ ಬರ್ರಿ ಮಕ್ಕಳ.
ಲೇ ಅಳಿಮಯ್ಯ, ಇದ ಕರೆಕ್ಟ್ ಟೈಮ್ಲಿ ಇದ ಪ್ಲೇಸ್ ನಾ ಹೇಳಿದ್ದು. ಮತ್ತು ಹೋಗೋಣ ಯವ್ವ, ಮತ್ತಿದ ಅಂತವೇ ಮಾವ ಹೇಳಕತ್ತಾನ.
ಯಪ್ಪ ಅದೇನ್ ನೋಡ್ರಪ್ಪ ಯಪ್ಪ, ನಮಗಂತೂ ಅಂಜಿಕ್ ಬರತೈತೆ. ನೀವ ನೋಡಿ ಇಬ್ರು ಗಂಡ್ಮಕ್ಳು ಏನ್ ಮಾಡ್ತೀರಿ ಮಾಡ್ರಿ.
ಯಾಕ ಆ ಹುಡುಗರು ನಿಂತ ಕರ್ಕೊ ಹಂಗ ಮೆಲ್ಲಕ.
ಏ ಮಂಜಿ, ಆ ಹುಡುಗನ್ ಕರೆದಿಲ್ತಾ ಇಲ್ಲ ನನ್ನ ಕೈಯಾಗ.
ಹುಡ್ರ ಯಪ್ಪ, ಕಾಲಿಗೆ ಜಾರಿತಯಪ್ಪ, ಬರ್ಬಡ.
ಏನ್ ಹುಡ್ರದ್ರಿ ಅಲ್ಲಿ ಎಲ್ಲ ಹಂಗ ನಿಂದ್ರಬಾರ್ದು. ಅವು ಪಾಚ್ ಕಟ್ಟಿರ್ತಾವಲ್ಲ, ಸುಮ್ಮನೆ ಹೆಜ್ಜೆ ಇಟ್ಟ ಸರ್ರ ಅಂತ ಹೋಕು. ಇಲ್ಲಿ ಬರ್ರಿ ಇಲ್ಲಿ.
ಹ್ಞೂ, ಅಲ್ಲಿ ಅತ್ತಿ ಕರೆಯಕತ್ತಲ್ಲ, ಅಲ್ಲಿ ಹೋಗಿ ನಿಂದ್ರು ಹೋಗ್ರಿ. ಅತ್ತಿ ಅಂತಲೇ ಇಲ್ಲಿ ದೂರತ್ತ ನಿಂದಿರ್ಬೇಕು, ಹಿಂಗ ಇಲ್ಲಿ ಅಂತಲ್ಲಿ ಬಂದು ನಿಂದಿರ್ಬಾರ್ದು. ಹೋರಿ. ಆಯ್ತಮ್ಮ.
ವಾವ್ ರಾಣಿ, ಸೂಪರ್ ಐತಲ್ಲ?
ಹಾ ಸೀತಾ, ಏನ್ ಮಸ್ತ್ ಸೀನ್ ಐತಿ ನೋಡು. ಮ್ಯಾಲೆ ಮಂಜು, ಮಳಿ ಬರತ್ತೆ ಸಣ್ಣಗಿ ಇಬ್ಬನಿ ಟೈಪ್, ಕೆಳಗಿಷ್ಟು ಪ್ರವಾಹ ನೀರು, ಎಲ್ಲ ಕಡೆ ಸುತ್ತ ಎಲ್ಲಿ ನೋಡಿದ್ರು ಹಚ್ಚ ಹಸಿರು. ಅಪ್ಪ ಯಪ್ಪ, ಏನ್ ಚಂದ ಐತಲ್ಲ.
ಲೇ ಮಂಜ, ಗಟ್ಟಿ ಹಿಡ್ಕೊಳಕಿನ, ಗಟ್ಟಿ ಹಿಡ್ಕೊ.
ಹಾ ಕಾಕರ, ಇದೇನ್ ಮಾಡಕತ್ತೀರಿ? ಏ ಮಂಜು, ನನ್ನ ಕೈ ಕಾಲು ಕಟ್ಟಿ ಹಿಡ್ಕೊಳಕತ್ತೀರಿ. ಎದಕ್ಕ, ಎದ್ರ ಸಲುವಾಗಿ ಏನ್ ಮಾಡಕತ್ತೀರಿ ನೀವು? ಅಲ್ಲ ಬಿಡ್ರಿ ಕಾಕರ, ಕೈ ಬಿಡ್ರಿ.
ಎದಕ್ಕಂದ್ರ ನಿನ್ನ ಸಾಯ್ಸಾಕ ನಾವಿಲ್ಲಿ ಪ್ಲಾನ್ ಮಾಡಿ ಕರ್ಕೊಂಡ್ ಬಂದೀವಿ. ನಿನ್ನೆ ಆ ಮಟ್ಲಿ ಮೇಲೆ ನೋಪ ಇದನ್ನ ಎಣ್ಣೆ ಚೆಲ್ಲಿದ್ದ, ಅದನ್ನು ಹೆಂಗ ದಾಟ್ಕೊಂಡ್ ಬಂದಿ. ಆಮೇಲೆ ಊಟದಾಗ ನಮ್ಮವ್ವ ವಿಷ ಹಾಕಿದ್ಲು, ಅದ್ರಾಗ ಒಂದು ಹಲ್ಲು ಬಿದ್ದು ಅದು ನಿನ್ನ ಉಳಿಸ್ತು. ಅದಕ್ಕೆ ಹಿಂಗಾದ್ರೆ ಎಲ್ಲ ಪ್ಲಾನ್ ಆಗಲ್ಲ ಅಂತ ನಾನಾ ಮಾಸ್ಟರ್ ಪ್ಲಾನ್ ಮಾಡಿರೋದು ಇದನ್ನ. ನಾನಾ ಪ್ಲಾನ್ ಮಾಡಿ ನೋಡು. ಇವತ್ತು ನಿನ್ನ ಇವತ್ತು ಅಂತ್ಯ, ಇವತ್ತು ನಿನ್ನ ಕೊಲ್ತೀವಿ.
ಅಯ್ಯೋ ಸೀತಾ, ನಾನು ಏನ್ ತಪ್ಪು ಮಾಡೀನಿ? ನಾನು ಏನ್ ತಪ್ಪು ಮಾಡೀನಿ? ಅತ್ತಿಯರ, ಚಿಕ್ಕಮ್ಮರ, ಇಲ್ಲಿ ನೋಡ್ರಿ ಇವರು ಹೆಂಗ ಅನ್ನಕತ್ತಾರ. ಅಲ್ಲ ಯಾರ್ ತಮಾಷೆ ಮಾಡ್ಬೇಡ್ರಿ, ಇದು ತಮಾಷೆ ಮಾಡಂತದಲ್ಲ ಅಂತ ಹೇಳ್ರಿ ಅತ್ತಿಯರ. ಅವ್ರಿಗೆ ಬೈದ್ ಹೇಳ್ರಿ ಅತ್ತಿಯರ.
ಏ ನಿನ್ನ ಹಡಬಿಟ್ಟಿ ತಂದ ನಿನ್ನ ಕೂಟ ನಾ ಯಾರೇನ್ ತಮಾಷೆ ಮಾಡಕ್ ನಿನಗೆ ನಿಂತೈತಾನೆ? ನಾವು ತಮಾಷೆ ಮಾಡಕತ್ತಿಲ್ಲ, ನಿಜವಾಗೂ ನೀನು ಕೊಲ್ಬೇಕಂತ ಪ್ಲಾನ್ ಇಟ್ಕೊಂಡ ಇಲ್ಲಿ ಬಂದಿರೋದು. ನಿನ್ನ ಮಾತು ಇವತ್ತು ಉಳಿಸೋದಿಲ್ಲ. ಎತ್ತಿ ಹೋಗೋದನ್ನ ಹೆಣ ಸೇತ್ ಸಿಗಂಗಿಲ್ಲ. ಆ ತನ್ನ ಮಗ ರಾಜ ಬಂದು ಕೇಳಿದ್ರ, ಆ ಪಿಕ್ನಿಕ್ ಹೋಗಿದ್ದಿ ಕಾಲ್ ಜಾರ್ ಬಿದ್ದು ಸತ್ತೋದ್ಲು ಅಂತ ಹೇಳ್ತೀವಿ. ನಿನ್ನ ಮುಗಿಸೇ ಬಿಡ್ತೀವಿ ಇವತ್ತು.
ಅಮ್ಮನ ಬಿಡ್ರಿ, ಅಮ್ಮನ ಬಿಡ್ರಿ, ನಮ್ಮ ಅಮ್ಮಗ ಏನೋ ಮಾಡ್ಬೇಡ್ರಿ, ಏನೋ ಮಾಡ್ಬೇಡ್ರಿ, ಬಿಡ್ರಿ.
ಅಯ್ಯೋ ನನ್ನ ಕಂದಮ್ಮಗಳು, ಅಯ್ಯೋ ನನ್ನ ಮಕ್ಕಳನ್ನಾದ್ರೂ ಬಿಡ್ರಿ, ನನ್ನ ಮಕ್ಕಳು ಸಾಯಿಸ್ಬೇಡ್ರಿ ದಯವಿಟ್ಟು. ನಾನು ನಿಮ್ಗೆಲ್ಲ ಆಸ್ತಿ ಬರ್ಕೊಡ್ತೀನಿ, ಎಲ್ಲ ಬರ್ಕೊಡ್ತೀನಿ. ನನ್ನ ಮಕ್ಕಳನ್ನ ಬಿಟ್ಬಿಡ್ರಿ, ನಿಮ್ಮ ಮಗನ್ನ ಬಿಡ್ತೀನಿ, ಎಲ್ಲ ಬಿಡ್ತೀನಿ. ನನ್ನ ಬದುಕಕ್ಕೊಂದು ಅವಕಾಶ ಕೊಡ್ರಿ, ಅವಕಾಶ ಕೊಡ್ರಿ. ಅಯ್ಯೋ ಮಗಳೇ, ಇಲ್ಲಿ ನೋಡಿ, ನಿಮ್ಗೆಲ್ಲರ ಕೈ ಮುಗಿದು ಬೇಡ್ಕೋತೀನಿ, ಕಾಲು ಬಿದ್ದು ಬೇಡ್ಕೋತೀನಿ. ನನ್ನ ಆಸ್ತಿ ನನ್ನ ಎಲ್ಲ ತಗೋರಿ. ನನ್ನ ರಾಜನು ಬೇಡ, ರಾಜನು ನೀವೇ ಇಟ್ಕೋರಿ. ನನ್ನ ಮಕ್ಕಳನ್ನ ಬಿಟ್ಬಿಡ್ರಿ. ನಾನು ನನ್ನ ಮಕ್ಕಳೆಲ್ಲರೂ ಭಿಕ್ಷೆ ಬೇಡ್ಕೊಂಡು ತಿಂತೀವಿ. ನಮ್ಮನ್ನ ಬದುಕಕ್ಕೆ ಬಿಟ್ಬಿಡ್ರಿ. ನನ್ನ ಮಕ್ಕಳನ್ನ ಅನಾಥರನ್ನ ಮಾಡ್ಬೇಡ್ರಿ, ನನ್ನ ಮಕ್ಕಳನ್ನ ಸಾಯಿಸ್ಬೇಡ್ರಿ. ನಾನು ನನ್ನ ಮಕ್ಕಳು ಎಲ್ಲರೂ ಬದುಕೊಂತೀವಿ. ನಿಮ್ಮನ್ನ ಕೈ ಮುಗಿದು ಬಿಡ್ಕೋತೀನಿ, ಕಾಲಿ ಬಿದ್ದು ಬಿಡ್ಕೋತೀನಿ. ದಯವಿಟ್ಟು ನನ್ನ ಬಿಟ್ಬಿಡ್ರಿ. ನಾ ಇದನ್ನ ನಡೆದದ್ದನ್ನು ಎಲ್ಲಿ ಹೇಳಲ್ಲ, ಇಲ್ಲಿಂದ ಇಲ್ಲೇ ಎಲ್ಲರ ದೇಶಾಂತರ ಹೋಗ್ಬಿಡ್ತೀನಿ. ಬಿಟ್ಬಿಡ್ರಿ ನಮ್ಮನ್ನ, ಬಿಟ್ಬಿಡ್ರಿ ದಯವಿಟ್ಟು ಬಿಡ್ರಿ. ಅತ್ತೆಯರ, ಚಿಕ್ಕಮ್ಮರ, ಕನಕರ ತೋರಿಸ್ರಿ ಒಂಚೂರು. ನಾನು ಬ್ಯಾಡ್ರಿ, ಆಸ್ತಿ ಬೇಡ ಅಂತ ಬೇಡ, ಏನು ಬೇಡ, ಎಲ್ಲ ನಿಮ್ಮ ಸಲ ಬಿಟ್ಕೊಡ್ತೀನಿ ರೀ. ಬ್ಯಾಡ್ರಿ, ನಮ್ಮನ್ನ ಕೊಲ್ಲಬೇಡ್ರಿ, ನಿಮ್ಮ ಕಾಲ್ ಬೂತೀನಿ ರೀ ಅತ್ತೆಯರ, ಚಿಕ್ಕಮ್ಮರ, ಕಾಕಾರ. ಏ ಮಂಜು, ನಿನಗೆ ಎಷ್ಟು ನನ್ನ ಅತ್ತಿಗೆ ತಾಯಿ ಥರ ನಿನಗೆ ಎಷ್ಟು ಪ್ರೀತಿ ತೋರಿಸಿನಿ, ಸ್ವಲ್ಪ ನಿನ್ನ ಕರುಣೆ ಬರುವಂತೆ ಅಷ್ಟು ಆಸ್ತಿ ನೀನೇ ಇಟ್ಕೊರಪ್ಪ. ನೀನು ನಿಮ್ಮ ಅಣ್ಣ ಇಟ್ಕೊರಿ, ನಿಮ್ಮ ಅಣ್ಣನೂ ಬೇಡ. ಸೀತಾ ನನ್ನ ಮದುವೆ ಮಾಡಿಸ್ತಾರೆ ಅಂದ್ರೆ ಮಾಡ್ಕೊರಿ, ಏನಾರು ಮಾಡ್ಕೊರಿ. ದಯವಿಟ್ಟು ನನ್ನ ಮಕ್ಕಳನ್ನ ಬಿಟ್ಬಿಡ್ರಿ, ನಿಮ್ಮ ಕಾಲಿ ಹೋಗ್ತೀನಿ.
ನೀನು ಬದುಕಿದ್ರ, ನೀ ಬದುಕಿ ಅಂತ ಗೊತ್ತಾದ್ರ ಎಲ್ಲಿದ್ರು ನಮ್ಮ ಮಾವ ನಿನ್ನ ಪಾತಾಳದಾಗಿದ್ರು ಹುಡ್ಕೊಂಡ್ ಬರ್ತಾನ. ಮಕ್ಕಳು ಬೇಕು, ಹೆಂಡತಿ ಬೇಕು ಅಂತೇಳಿ. ಅದಕ್ಕೆ ನೀನ್ ಇಲ್ಲ ಅಂದ್ರನ ನಮಗೆ ನೆಮ್ಮದಿ. ಸುಮ್ಮನೆ ಮತ್ತೆ ಅದು ಒಂದು ಟೆನ್ಷನ್, ಯಾವಾಗ ಎಲ್ಲಿ ಯಾವಾಗ ಕಣ್ಣಿ ಬೋತಾಳ, ಯಾವಾಗ ಮತ್ತೆ ವಾಪಸ್ ಕರ್ಕೊಂಡ್ ಬರ್ತಾನ ಅಂತಂದು. ಯಾಕೆ ಬೇಕು ಎಲ್ಲ ರಗಳಿ ಮಾಡಕ ನಿಂತ್ಬಿಟ್ಟಿವಿ, ಮುಗಿಸೇ ಬಿಡ್ತೀವಿ. ಮತ್ತೆ ಯಾಕೆ ಅರ್ಧ ಮರ್ಧ ಮಾಡಿ ಇಲ್ಲ ಟೆನ್ಷನ್ ತಗೊಳಕ್ ಹೋಗೋಣ.
ಸೀತಾ, ಇಲ್ಲ, ನಾನು ನಿಮ್ಮ ಅಣ್ಣನ ಕಣ್ಣಿಗೆ ಒಟ್ಟ ಬೀಳಂಗಿಲ್ಲ. ಆಮೇಲೆ ನಾನು ಈ ದೇಶದಾಗ ಇರಂಗಿಲ್ಲ, ಯಾವ್ದಾರ ಬೇರೆ ದೇಶಕ್ಕೆ ಹೋಗ್ತೀನಿ. ಇಲ್ಲ ಅಂದ್ರೆ ನನ್ನ ಒಟ್ಟ ನಾನು ನಿಮ್ಮ ಅಣ್ಣಗೆ ಗೊತ್ತೇ ಆಗ್ಲಾರ್ದಂಗೆ ನಡ್ಕೋತೀನಿ, ಗೊತ್ತಾಗಂಗಿಲ್ಲ. ನಾ ಅವ್ರಿಗೆ ಬೇಕಿದ್ರೆ ನೀವು ಈಗ ಹೇಳಿದಲ್ಲ ಕಾಲ್ದ ಸತ್ತದ ಅಂತ ಹಂಗೆ ಹೇಳ್ಬಿಡ್ರಿ, ಅದನ್ನೇ ಹೇಳ್ಬಿಡ್ರಿ ಸತ್ತೋದ್ರ ಅಂತೇಳಿ. ನಾನು ಈ ಒಟ್ಟ ಇನ್ಮೇಲೆ ನಾನು ಬದುಕಿನಂದದ ಅವ್ರಿಗೆ ಗೊತ್ತಾಗ್ಬಾರ್ದು, ಹಂಗೆ ನಾನು ನಡ್ಕೋತೀನಿ. ದಯವಿಟ್ಟು ನಮ್ಮನ್ನು ಬದುಕಕ್ ಬಿಡ್ರಿ. ನಾವು ಎಲ್ಲರೂ ನನ್ನ ಮಕ್ಕಳು ನಾನು ಬದುಕೋತೀವಿ, ಭಿಕ್ಷೆ ಬೇಡ ಬದುಕೋತೀವಿ, ಆದ್ರೆ ನಮ್ಮನ್ನು ಕೈ ಬಿಟ್ಬಿಡ್ರಿ. ದಯವಿಟ್ಟು ನಮ್ಮನ್ನು ಕೈ ಬಿಟ್ಬಿಡ್ರಿ, ಕೊಲ್ಲಬೇಡ್ರಿ ನಮ್ಮನ್ನ. ನಾನು ಕಾಲಿ ಬೀಳ್ತೀನಿ ಸೀತಾ, ನನ್ನ ಗಂಡ ನೀವು ಮಾಡ್ಕೋಬೇಕನ್ನೋ ಆಸೆ ಇತ್ತಲ್ಲ, ಮಾಡ್ಕೋಬೇಕಲ್ಲ, ಮಾಡ್ಕೋ. ನಾ ಸತ್ತಳ ಅಂತೇಳಿ ಮಾಡ್ಕೋ. ನಿನಗೆ ನಾನು ಏನು ನನ್ನ ಬೇಡ ಬೇಡ, ನನ್ನ ಸುದ್ದಿನ ಸತ್ತ ಅಂತ ಬಿಟ್ಬಿಡು. ನನ್ನ ಬಿಟ್ಬಿಡ್ರಿ, ಕೈನ ಬಿಟ್ಬಿಡ್ರಿ, ನನ್ನ ಮಕ್ಕಳು ನನ್ನ ಬಿಟ್ಬಿಡ್ರಿ.
ಅಮ್ಮ, ನಮ್ಮ ಅಮ್ಮನ್ ಬಿಡ್ರಿ.
ಅಪ್ಪ ಮಾತಾಡ್ಕೊಂತ ನಿಂತ್ರ ಹಿಂಗ ಹರಿಕತಿ ಹೇಳ್ಕೊಂತ ನಿಂದಿರ್ತಾಳ. ಯಾರ ಬಂದ್ಗಿಂದರು ನೋಡಿಗಿಡರು ಮತ್ತಿಕಿ ಚೀರದು ಪರದು ಮಾಡಿಲ್ಲ ಅಂದ್ರೆ ಮಂದಿ ನಮ್ಮನ್ನ ಹೇಳ್ಕೊಂಡಾಗ ಪೊಲೀಸ್ ಸ್ಟೇಷನ್ ಕುಂದ್ರಸ್ತಾರ. ಆಮೇಲೆ ಅವಾಗ ಏನ್ ಮಾಡ್ತೀರಿ? ಬಡ ಬಡ ಎತ್ತಿ ಹಾಕ್ರಿಕಿನ. ಏ ಹೌದ್ರಿ, ಅಲ್ಲ ಮಂದಿ ಈಗ ಇದನ್ನ ನಾವು ಹೆಂಗ್ ನೋಡಕ್ ಬಂದ್ವಿ, ಹೆಂಗ್ ಬಂದ ಬಿಡ್ತಾರೆ ಯಾರು ನೋಡಕ. ಅವಾಗ ಅಯ್ಯೋ ಹುಡುಗಿನ ಕೊಲಕತ್ತಾರ ಅಂತಂದು ಯಾರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಅವರ ಬಂದು ನಮ್ಮನ್ನ ಕೇಟು ಹಣದ ಈಕಿನ ಕಾಪಾಡ್ದಂಗೆ ಮಾಡಿ ಆಮೇಲೆ ನಮ್ಮನ್ನ ಪೊಲೀಸ್ ಸ್ಟೇಷನ್ ಕಟ್ಟಿದ್ರೆ ಸಾಯೋವರೆಗೂ ಅಲ್ಲೇ ಜೈಲ್ನಾಗ ಕುಂದ್ರಬೇಕಾಗತ್ತ. ಬಡ ಬಡ ಎತ್ತಿ ಹಾಕ್ರಿ, ಮತ್ತೇನ್ ಕೇಳ್ಕೊಂಡ್ ಕುಂದಿರ್ತೀರಿ?
ಅಯ್ಯೋ ಬೇಡ ಬೇಡ ಬಿಡ್ರಿ ಅಂತ, ಬೇಡ, ನಿಮ್ ಕಾಲ್ ಬೀಳ್ತೀನಿ, ಕಾಲ್ ಬೀಳ್ತೀನಿ ಬಿಡ್ರಿ. ಹಾ ಹಾ ಬಿಡ್ರಿ.
ಅಮ್ಮ, ಅಮ್ಮ, ನಿಲ್ಲು. ಅಮ್ಮ, ಅಮ್ಮ, ಅಮ್ಮ.
ಅಯ್ಯೋ ಯಾರಾದ್ರೂ ಕಾಪಾಡಿ, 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 ಯಾರಾದ್ರೂ ಕಾಪಾಡಿ, ನನ್ನ ಮಕ್ಕಳನ್ನ ಕಾಪಾಡು ದೇವರೇ, ಕಾಪಾಡಪ್ಪ, ಯಾರಾದ್ರೂ ಬರ್ರಿ, ಕಾಪಾಡ್ರಿ, ಕಾಪಾಡ್ರಿ, ಕಾಪಾಡ್ರಿ.
ಅಮ್ಮ, ಅಮ್ಮ, ಅಮ್ಮ.
ಅಳಿಮಯ್ಯ, ಅಂತ ಇಂತ ನನ್ನ ಮಗಳು ಕೊಟ್ಟ ಪ್ಲಾನ್ ಸಕ್ಸಸ್ ಆತ್ ನೋಡು. ಹೋತ್ ನೋಡು, ತೀರಾ ತೊಳಿತದ. ಹೌದು ಮಾವ, ಅಂತ ಇಂತ ನಮ್ಮ ಪ್ಲಾನ್ ಸಕ್ಸಸ್ ಆತ್. ಹಂಗಿದ್ರ ಆತ್ ಇವತ್ತಿಗೆ ನಮ್ದ ರಾಜ್ಬಾರ ನಮ್ದ ಕಾರ್ಬಾರ ಎಲ್ಲ.
ಮಾವ ಹಂಗಿದ್ರ ನಾನು ರಾಜಮಾಮನ್ ಮದ್ವೆ ಮಾಡ್ಕೊಳ್ಳೋದು ಫಿಕ್ಸ್. ಹಾ ಯಮ್ಮ, ನಾನ ಏನ್ ಮ್ಯಾಗ ಮೊಮ್ಮಗಳು ನಾನ, ಸಸಿನೂ ನಾನ. ಹೌದವ ಯವ್ವ ಮೊಮ್ಮಗಳ, ಆ ರಾಜ್ಯಕ್ಕ ಆಕಿ ರಾಣಿ ಆಗಿದ್ಲಿ ಇಷ್ಟು ದಿವಸ, ಈಗ ನೋಡು ನೀನ ರಾಣಿ, ನನ್ನ ತಮ್ಮನ ರಾಜ. ಆಹಾ.
ಏನಂತ ತಿಕ್ಕೊಳ್ರಿ ಮತ್ತೆ ನನ್ನ ಮಗಳಂದ್ರ?
ಹೌದವ್ವ ಮೊಮ್ಮಗಳ, ಮೆಚ್ಚಿದ್ ಬಿಡವ. ಯವ್ವ, ನಿನ್ನ ನಾನು ನಮ್ಮ ದೊಡ್ಡ ಮಗ ಮದುವೆ ಮಾಡ್ಕೊತ್ ಭಾಳ ಆಸೆ ಇತ್ತು, ಇವತ್ತು ಆಸೆ ಈಡೇರ್ತ್ ನೋಡು. ಏ ಶಂಕ್ರೆ, ಬಡ ಬಡ ಇವು ಎರಡು ಪಿಡ ಅಂತ ತೊಲಗಿಸ್ ಬರೋಣ ಬಾರೆ.
ಹೌದೌದು ಅತ್ತಿ, ಆ ದೊಡ್ಡ ಕಾಕಿನ ಹೋದ್ಮೇಲೆ ಇವೇನು ಸಣ್ಣ ಪುಣ್ಣ ಪಿಳ್ಳಿಗಳು ಇವೆಲ್ಲ, ಇವನ್ ತಗೊಂಡೋಗಿ ಹೋಗ್ಯದೇನು ದೊಡ್ಡಾಗದಲ್ಲ. ಹ್ಞೂ ಬರ್ರಿ, ಹೋಗೋಣ ಬರ್ರಿ.